ಕ್ಷಣ ಕ್ಷಣಕ್ಕೂ ಕುತೂಹಲ, ಕೇಕೆ, ಸಿಳ್ಳೆ ಚಪ್ಪಾಳೆಗಳ ಭರಾಟೆ, ರೋಮಾಂಚನ ದಾಳಿ, ಅಷ್ಟೇ ಬಿಗಿ ಹಿಡಿತ, ನಾನಾ ತಂಡಗಳ ನಾನಾ ಆಟಗಾರರ ನಾನಾ ಕಲರ್ಗಳ ಜರ್ಸಿ. ಇದು ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಝಲಕ್. ಹೌದು, ಗ್ರಾಮದ ಮೇನ್ ಬಜಾರ್ದಲ್ಲಿ ಹಾಕಿದ್ದ ವಿಶಾಲವಾದ ಮೈದಾನದ ಆವರಣ ಸಾವಿರಾರು ಪ್ರೇಕ್ಷಕರಿಂದ ತುಂಬಿ ತುಳುಕುತ್ತಿತ್ತು. karnataka ಸೇರಿದಂತೆ ನಾನಾ ಭಾಗಗಳಿಂದ ಆಗಮಿಸಿದ್ದ ಹೆಸರಾಂತ ತಂಡಗಳು, ರಾಷ್ಟ್ರ ಮಟ್ಟದಲ್ಲಿ ಆಡಿದ ನಾನಾ ಆಟಗಾರರ ಆಕರ್ಷಕ ಆಟ ಗಮನ ಸೆಳೆದವು. ತೆಗ್ಗಿ ತಂಡದ ಸೋಮು ಕಳಸದ್, ಮೋಮಿನ್ ಕಟ್ಟಿಯ ಸಚಿನ್, ಜಾನ್ಮಟ್ಟಿಯ ಚಂದ್ರು, ತೆಗ್ಗಿಯ ಮುದ್ದು ಸೇರಿದಂತೆ ನಾನಾ ಆಟಗಾರರ ಆಕರ್ಷಕ ಆಟ ಮತ್ತೊಮ್ಮೆ ನೋಡಬೇಕು ಎನಿಸುವಂತಿತ್ತು. ಸತತ 2 ದಿನಗಳವರೆಗೆ ನಡೆದ ಪಂದ್ಯಾವಳಿಗಳು ರೋಮಾಂಚನಗೊಂಡವು. ಧಾರವಾಡ ಜಿಲ್ಲೆ ಮೋಮಿನಿಕಟ್ಟಿ ಬಂಜಾರಾ ಬಾಯ್ಸ್ ತಂಡ ತೋಳಮಟ್ಟಿ ತಂಡವನ್ನ 3 ಅಂಕಗಳಿಂದ ಪರಾಭವಗೊಳಿಸಿ ಫೈನಲ್ ಪ್ರವೇಶಿಸಿದರೆ, ತೆಗ್ಗಿ ಸೋಮಲಿಂಗೇಶ್ವರ ತಂಡ ಬಸವೇಶ್ವರ ಜಾನ್ಮಟ್ಟಿ ತಂಡವನ್ನ 4 ಅಂಕಗಳಿಂದ ಸೋಲಿಸಿ ಫೈನಲ್ ಪ್ರವೇಶ ಮಾಡಿತು. ಧಾರವಾಡ ಜಿಲ್ಲೆ ಮೋಮಿನಕಟ್ಟಿ ಬಂಜಾರಾ ಬಾಯ್ಸ್ ಮತ್ತು ಸೋಮಲಿಂಗೇಶ್ವರ ತೆಗ್ಗಿ ತಂಡಗಳ ನಡುವೆ ನಡೆದ ಅಂತಿಮ ಪಂದ್ಯ ರೋಚಕತೆಯಿಂದ ಕೂಡಿತ್ತು. ಮೋಮಿನ್ಕಟ್ಟಿಯ ಬಂಜಾರಾ ಬಾಯ್ಸ್ ತಂಡದ ಆಟಗಾರರು ತೆಗ್ಗಿಯ ಸೋಮು ಕಳಸದ್ನನ್ನ ಹಿಡಿಯುವಲ್ಲಿ ಯಶಸ್ವಿ ಹಾಗೂ ಬಂಜಾರಾ ಬಾಯ್ಸ್ ತಂಡದ ನಾಯಕ ಸಚಿನ್ ಉತ್ತಮ ದಾಳಿಯಿಂದ ಪಂದ್ಯ ತಿರುವು ಪಡೆದುಕೊಂಡು ಅಂತಿಮ ಕ್ಷಣದಲ್ಲಿ ಧಾರವಾಡ ಜಿಲ್ಲೆಯ ಮೋಮಿನ್ಕಟ್ಟಿ ಬಂಜಾರಾ ಬಾಯ್ಸ್ ತಂಡ 2 ಅಂಕಗಳಿಂದ ತೆಗ್ಗಿ ತಂಡವನ್ನ ಸೋಲಿಸಿ ಪ್ರಥಮ ಸ್ಥಾನ ಪಡೆಯುವುದರೊಂದಿಗೆ ಗಲಗಲಿ ವೈಭವದ ಆಕರ್ಷಕ ಟ್ರೋಫಿ ಎತ್ತಿ ಹಿಡಿದು 30,000 ನಗದು ಬಹುಮಾನ ಪಡೆಯಿತು. ತೆಗ್ಗಿ ತಂಡ ದ್ವಿತೀಯ ಸ್ಥಾನ ಪಡೆದು 25,000 ನಗದು ಬಹುಮಾನ ಮತ್ತು ಗ್ರೂಪಿಗೆ ಮುತ್ತಿಟ್ಟರೆ, ಬಸವೇಶ್ವರ್ ಜಾನಮಟ್ಟಿ ತಂಡ ತೃತೀಯ ಸ್ಥಾನ ಪಡೆದು ಟ್ರೋಫಿ ಮತ್ತು 20,000 ನಗದು ಬಹುಮಾನ ಪಡೆದುಕೊಂಡಿತು. ತೋಳಮಟ್ಟಿ ತಂಡ ಚತುರ್ಥ ಸ್ಥಾನವನ್ನ ಪಡೆದು 20,000 ನಗದು ಹಾಗೂ ಟ್ರೋಫಿಗೆ ತೃಪ್ತಿ ಪಟ್ಟಿತು. ಪಂದ್ಯಾವಳಿಗಳಲ್ಲಿ ತೆಗ್ಗಿಯ ಸೋಮು ಕಳಸದ್ ಶ್ರೇಷ್ಠ ದಾಳಿಗಾರನಾಗಿ ಹೊರಹೊಮ್ಮಿದರೆ, ಧಾರವಾಡ ಜಿಲ್ಲೆ ಮೊಮ್ಮಿನಕಟ್ಟಿ ಸಚಿನ್ ಸರ್ವಾಂಗೀಣ ಆಟಗಾರನಾಗಿ ಮಿಂಚಿದ. ನಿರ್ಣಾಯಕರಾಗಿ ಪರ್ಸು ಮುತ್ತೂರು, ಪರ್ಸು ಬೆನ್ನೂರ್, ಶಫೀಕ್ ಇನಾಮ್ದಾರ್, ಹನುಮಂತ್ ಜಡಗನವರ್, ಯಲ್ಲಪ್ಪ ಬಂಡಿ ಸೇರಿದಂತೆ ಇತರರು ಅನುಭವಿ ನಿರ್ಣಾಯಕರು ಭಾಗಿಯಾಗಿದ್ದರು.
ಚೀಳಿ ಚಪ್ಪಾಳೆಗಳ ಭರಾಟೆ, ಭರ್ಜರಿ ದಾಳಿ, ಉತ್ತಮವಾದಂತಹ ಹಿಡಿತ, ವಿವಿಧ ಆಟಗಾರರ ನಾನಾ ಕಲರ್ಗಳ ಜರ್ಸಿ. ಇವು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಝಲಕ್ ಅಂತ ಹೇಳ್ಬೋದು. ಹಾಗಾದರೆ ಈ ಕಬಡ್ಡಿ ವೈಭವದ ಝಲಕ್ ಹೇಗಿದೆ ನೋಡೋಣ ಬನ್ನಿ.
ಗ್ರಾಮದ ಕಿರಿಯ ಮುಖಂಡರಾದ ನ್ಯಾಯವಾದಿ ಶ್ರೀಶೈಲ್ ಗೋಳಿಪಲ್ಲಿ, ಕೆಎಂಎಫ್ ನಿರ್ದೇಶಕ ಸಿದ್ದಣ್ಣ ಕಡಪಟ್ಟಿ, ಜಿಎಸ್ ಮರೆಗುದ್ದಿ, ನಿಂಗಣ್ಣ ಗೋಳಿಪಲ್ಲಿ, ಪಪ್ಪು ಹಿರೇಮಠ್, ಹೋಳಬಸ್ಸು ಬಾಳಶೆಟ್ಟಿ, ಯಲ್ಲಪ್ಪ ಹನುಮರ್, ಪ್ರಕಾಶ್ ಕಡಾಕಡಿ, ಕಿರಣ್ ಇಂಗಳಗಾವಿ, ಅಪ್ಪಾಜಿ ಇಂಗಳಗಾವಿ, ಅನಸ್ ಜಾಧವ್, ಸಂತೋಷ್ ಕತ್ತಿ, ಗೋವಿಂದ ಹರ್ನಟ್ಟಿ, ಆನಂದ್ ಪೂಜಾರಿ, ಅಶೋಕ್ ಚಿಂಚ್ಕಂಡಿ, ಲಕ್ಷ್ಮಣ್ ಬಾಚಕ್, ಜಗದೀಶ್ ಶಿರಾಳ್ ಶೆಟ್ಟಿ, ಮಲ್ಲು ವಾಲಿಕಾರ್, ಮಲ್ಲು ಗೋಳಿಪಲ್ಲೆ ಸೇರಿದಂತೆ ಹಲವು ಗಣ್ಯರು ಪಂದ್ಯಾವಳಿಗಳನ್ನ ವೀಕ್ಷಿಸಿದ್ರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.